Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. So after very long time ನಾನು ಒಂದು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ, because I was very busy these days ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ಮಾಡ್ತಾ ಇದ್ದೀನಿ, ಹಾಗೆ ಏನು ಕುಕ್ ಮಾಡ್ತೀನಿ, ಸ್ವಲ್ಪ ಔಟ್ಸೈಡ್ ಹೋಗೋದಿದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ, ಅವಳಿಗೂ ತಿನ್ನಿಸಿ ಆಯಿತು, ನಂದು ತಿಂಡಿ ಆಯಿತು, ಫ್ಲೋರ್ ಎಲ್ಲ ಕ್ಲೀನ್ ಮಾಡಿ ಪ್ರೇಯರ್ ಮಾಡಿ ಆಯಿತು. ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಕೂತಿದ್ದೀನಿ. ಸೊ why not vlog ಮಾಡ್ಬೋದು ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನಾನಿಲ್ಲಿ ಎಲ್ಲ ಸೊಪ್ಪುಗಳನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸಂಡೇಸ್ ಹಾಗೆ ಹೋಗಿ ಹಸ್ಬೆಂಡ್ ಹೋಗಿ ಮಾರ್ಕೆಟ್ ಹೋಗಿ ಎಲ್ಲ ಸೊಪ್ಪುಗಳನ್ನ ತಂದುಬಿಡ್ತಾರೆ. ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಥರ ನಮ್ಗೆ ಯಾರು ಯಾವ್ದ್ಯಾವ್ದು ಸೊಪ್ಪುಗಳು ಬೇಕು ಅಂದರೆ ಸೊಪ್ಪು ತರಕಾರಿಗಳು ಜಾಸ್ತಿ ತಿನ್ನಬೇಕು ಅಂತ ಹಾಗಾಗಿ ಸೊ ಅವ್ರಿಗೂ ಸೊಪ್ಪು ತರಕಾರಿಗಳು ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಅಂದರೆ ಒಂದೇ ಟೇಸ್ಟ್ ಮಾಡಿದರೆ ತಿನ್ನೋಕೆ ಇಷ್ಟ ಆಗೋಲ್ಲ, ಬೇರೆ ಬೇರೆ ಟೇಸ್ಟಲ್ಲಿ ಮಾಡಿದರೆ ಚೆನ್ನಾಗಿ ತಿನ್ಕೋತಾರೆ. ಸೊ ಕ್ಲೀನ್ ಮಾಡಿ ಆದಮೇಲೆ ನಾ ನೀವು ನೋಡ್ಬೋದು, ಈ ಕಡ್ಡಿಗಳನ್ನ ನಾನು ಪುದೀನ ಸೊಪ್ಪು ಸ್ವಲ್ಪ ಗ್ಲಾಸಲ್ಲಿ ಹಾಕಿ ನೀರಲ್ಲಿ ಆ ಬೇರು ಬಂದಮೇಲೆ ನಾನು ಗಾರ್ಡನಲ್ಲಿ ಪ್ಲಾಂಟೇಷನ್ಗೆ ಇಡ್ತೀನಿ. ಅದೇ ಥರನೇ ಎಷ್ಟು ಸೊಪ್ಪುಗಳು ಬಂದಿದೆ ನೋಡಿ, ಎಷ್ಟು ಪುದೀನ ಸೊಪ್ಪುಗಳು ಮನೆ ಗಾರ್ಡನಲ್ಲಿ ಬಂದಿದೆ ಅಂತ. ಇದೇ ಥರ ನೀವು ಈಸಿಯಾಗಿ ಮಾಡ್ಕೋಬೋದು, ಮನೆಯಲ್ಲೇ ಸೊಪ್ಪುಗಳನ್ನ ಬೆಳೆಸ್ಕೋಬೋದು. ಹಾಗೆ ನಾನು ಈ ಥರ ಕಂಪೋಸ್ಟ್ ಮಾಡಿಯೇ ನಾನು ಎಷ್ಟೆಲ್ಲ ಸೊಪ್ಪುಗಳನ್ನ ಬೆಳೆಸ್ತಾ ಇದ್ದೀನಿ. ನಿಮ್ಮ ಕೈಲೂ ಆದ್ರೂ ನಿಮ್ಮ ಅಥವಾ ಗ್ರೋ ಬ್ಯಾಗೇ ಇರಲಿ, ಯಾವುದಾದ್ರೂ ವಾಟರ್ ಕ್ಯಾನೇ ಇರಲಿ, ಈ ಥರ ಅದರಲ್ಲಿ ಹಾಕೋದ್ರಿಂದ ನಿಮಗೂ ಸ್ವಲ್ಪ ಸ್ವಲ್ಪ ಯೂಸ್ ಆಗುತ್ತೆ ಕುಕ್ಕಿಂಗ್ ಮಾಡೋ ಟೈಮಲ್ಲಿ ಅಂತ. ಹಾಗೆ ರೀಸೆಂಟಾಗಿ ಸಾಕಷ್ಟು ಮಳೆ ಬಂದಿದೆಯಲ್ಲ, ಆ ಮಳೆಗೂ ಇನ್ನೂ ಚೆನ್ನಾಗಿ ಸ್ಟ್ರೆಂತ್ ಅನ್ನೋದು ಬರುತ್ತೆ ಪ್ಲ್ಯಾಂಟ್ಸ್ಗೆ. ಸೊ ನೀವು ನೋಡ್ಬೋದು, ಮಸ್ಕ್ಮಿಲನ್ನು ಪ್ಲ್ಯಾಂಟ್ ಬಂದುಬಿಟ್ಟಿದೆ, ಅದಾಗೆ ಅದೇ ಕಂಪೋಸ್ಟಲ್ಲಿರೋದು ಬಂದುಬಿಟ್ಟಿದೆ. ಹೂವೆಲ್ಲ ಬಿಡ್ತಾ ಇದೆ, ಒಂದು ನಾಲ್ಕೈದು ಹೂ ಬಿಟ್ಟಿತ್ತು. ಇದೇ ತುಳಸಿ ಗಿಡ ಸಪೋರ್ಟ್ ತೊಗೊಂಡು ಸುತ್ಕೊಂಡ್ಬಿಟ್ಟಿದೆ ನೋಡಿ ನೀವು, ಅದೇ ಸಪೋರ್ಟ್ಗೆ ಹೋಗ್ತಾ ಇದೆ ಅದು. ಇರಲಿ ಪರವಾಗಿಲ್ಲ, ಬಂದಿದೆಯಲ್ಲ ಹಾಗೆ ದೊಡ್ಡದಾಗಿದೆ ಅಂತ ಸುಮ್ಮನಾದ್ವಿ ನಾವು. ಹಾಗೆ ಇಲ್ಲಿ ಸ್ವಲ್ಪ ಹಾಗೆ ಅರಿಶಿನ ಕೊಂಬುಗಳು ಬಿದ್ದಿತ್ತು ಅಲ್ಲಿ ಅಲ್ಲಿ, ಅದರಿಂದೇ ಪ್ಲ್ಯಾಂಟ್ಸ್ ಬಂದುಬಿಟ್ಟಿದೆ. ನಾವು ಆ್ಯಕ್ಚುಲಾಗಿ ಪ್ಲ್ಯಾಂಟ್ಸ್ ಹಾಕಿರಲಿಲ್ಲ, ಅದಾಗೆ ಮಣ್ಣಲ್ಲಿ ಹೋಗಿ ಬಂದುಬಿಟ್ಟಿದೆ. ಹಾಗೆ ಬ್ರಿಂಜಾಲ್ ಗಿಡ ಕೂಡ ಬಂದುಬಿಟ್ಟಿದೆ, ಅದಕ್ಕೂ ಹೂ ಬಿಡ್ತಾ ಇದೆ. ಅಂದರೆ ಹೂವು ಎಲ್ಲ ಸ್ವಲ್ಪ ಹೂ ಬಿಟ್ಟಾದಮೇಲೆ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು ಪುಂಡೆ ಪಲ್ಯ ಸೊಪ್ಪು ಯಾವ ಥರ ಎಷ್ಟು ಹೇಗೆ ಎಲೆ ಫುಲ್ ಗುಂಪಾಗಿ ಹೆಂಗೆ ಬಂದಿದೆ ಅಂತ ಹೇಳಿ. ಹಾಗೆ ನಾವು ಹಿಂಗೋ ಪಲ್ಯ ಎಲ್ಲ ತೊಗೊಂಬಂದಿದ್ರಲ್ಲ, ಸೊಪ್ಪುಗಳು ತಂದಿದ್ರಲ್ಲ, ಅದೇ ಸೊಪ್ಪು ಸಾಂಬಾರು ಮಾಡೋಣ ಅಂತ, ಅದ್ರ ಜೊತೆ ಸ್ವಲ್ಪ ಕಾಂಬಿನೇಷನ್ ಆಗಿ ಸೈಡಲ್ಲಿ ಬಾಯ್ಲ್ಡ್ ಎಗ್ ಮಾಡೋಣ ಅಂತ, ಪಾಪುಗೋಸ್ಕರ ಆಗುತ್ತೆ ನಮಗೂ ಆಗುತ್ತೆ ಅಂತ ಹೇಳಿ. ಸೊ ನಾನು ಏನಕ್ಕೆ ಇವತ್ತು ಎಲ್ಲ ಬಂದಿದೆಯಲ್ಲ, ಆಲ್ರೆಡಿ ಸೊ ಹಾರ್ವೆಸ್ಟಿಗೆ ರೆಡಿ ಆಗಿದೆ ಪುಂಡಿಪಲ್ಯ ಸೊಪ್ಪು ಎಲ್ಲ. ಇದನ್ನು ನಾನು ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಸೊ ಹಾಗಾಗಿ ನೀವು ನೋಡ್ಬೋದು ಯಾವ ಥರ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಇದು ನಾನು ಫಸ್ಟ್ ಟೈಮ್ ಹಾರ್ವೆಸ್ಟ್ ಮಾಡ್ತಾ ಇರೋದು. ಅಂದರೆ ಇದಕ್ಕಿಂತ ಮುಂಚೆ ನಾನು ಒಂದು ಸಲ ಹಾಕಿದ್ದೆ, ಅದನ್ನು ಒಂದೇ ಸಲ ಹಾಕಿದ್ದ ಬೀಜನ ನಾನು ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಏನೋ ಹಾರ್ವೆಸ್ಟ್ ಮಾಡಿದ್ದೆ. ಅಂದರೆ ನಾವು ಫಸ್ಟ್ ಟೈಮು ಬಂದಾಗ ಕಟ್ ಮಾಡ್ಕೋಬೇಕು, ಬೇರು ಸಮೇತ ತೆಗಿಬಾರ್ದು. ಕಟ್ ಮಾಡ್ದಂಗೆಲ್ಲ ಅದು ಚಿಗುರಿಂದ ಮತ್ತೆ ಬರ್ತಾ ಇರುತ್ತೆ ನಮಗೆ ಹಾರ್ವೆಸ್ಟು. ಒಂದು ಫೈವ್ ಟು ಸಿಕ್ಸ್ ಟೈಮ್ಸು ನಾವು ಕಟ್ ಮಾಡಿ ಆದಮೇಲೆ ಅದ್ರ ಲೈಫ್ ಅಷ್ಟೇ. ಆಮೇಲೆ ಬೇರು ಸಮೇತ ತೆಗೆದು ಮತ್ತು ನೀವು ಬೇಕಂದರೆ ಹೊಸ ಬೀಜಗಳನ್ನ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು, ನಾನು ಒಂದು ಪ್ಯಾಕೆಟ್ ಅಂದರೂ ಒಂದು ಕೈ ಮುಷ್ಟಿಯಷ್ಟೂ ಅಲ್ಲ, ಅದಕ್ಕಿಂತ ಸ್ವಲ್ಪನೇ ಚಿಕ್ಕದಾಗಿ ಎಷ್ಟು ಬೇಕೋ ಅಷ್ಟು ಮಿನಿಮಮ್ ಒಂದು ತರ್ಟಿ ಟು ಫಾರ್ಟಿ ಬೀಜಗಳಂತ ಅಂದ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಮೊಳಕೆಗಳು ಬರುತ್ತೆ, ಒಂದು ಸ್ವಲ್ಪ ಬರೋದಿಲ್ಲ. ಹಾಗೆ ಮಣ್ಣಿಗೆ ಸರಿ ಹೋಗೋ ಥರ ಸರಿ ಆದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ. ಆ ಥರ ಸ ಹಲವಾರು ರೀಸನ್ಸಿಂದ ಬರೋದಿಲ್ಲ. ಸೊ ಬಂದಿರೋ ಇಷ್ಟು ಬಂದಿದೆ, ಪರವಾಗಿಲ್ಲ. ನನಗಂತೂ ಓಕೆ, ನನಗೆ because husband ತಿನ್ನಲ್ಲ, ನಾನು ನನ್ಗೆ ತಿನ್ನೋಕ್ಕಾದರೂ ಬಂತಲ್ಲ ಅಂತ ಅಷ್ಟೇ. ಹೊರಗಡೆ ಸಿಗುತ್ತೆ, ಬಟ್ ನಾವು ಗ್ರೋ ಮಾಡಿ ತಿನ್ನೋದ್ರಲ್ಲಿ ನನಗೇನೋ ಒಂಥರ ಸಮಾಧಾನ. ಹಾಗೆ ನಾವೇನು ಪೆಸ್ಟಿಸೈಡ್ಸ್ ಏನು ಯೂಸ್ ಮಾಡ್ತಾಯಿಲ್ಲ, ಆರ್ಗ್ಯಾನಿಕ್ಕಾಗಿ ಬೆಳೆಸ್ತಾ ಇದ್ದೀವಲ್ಲ, ಏನು ಕೆಮಿಕಲ್ಸ್ ಇಲ್ದಂಗೆ ನಮ್ಮ ಮನೇಲೇ ನಾವು ಬೆಳೆಸ್ಕೊಂಡು ನಾನು ತಿಂತಾ ಇದ್ದೀನಿ ಅನ್ನೋ ಒಂದು ಸಮಾಧಾನ ಅಷ್ಟೇ. ನೀವು ನೋಡ್ಬೋದು.
ಮಸ್ತ್ ಬಂದ ನೋಡಲ್ಲ.
ಆಮೇಲೆ ಹಾರ್ವೆಸ್ಟ್ ಮಾಡಿ ಆದಮೇಲೆ ನನಗೆ ಫೋಟೋ ತೊಗೊಳ್ಳೋಣ ಅಥವಾ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಕೂಡ ನೀವು ನೋಡ್ತಾ ಇದ್ರಲ್ಲ, ಇದು ರಾಜಗಿರ ಸೊಪ್ಪು. ಇದು ನಾರ್ಮಲಾಗಿ ಒಂದು ಫುಲ್ಲು ಗುಂಪಲ್ಲಿ ಹಾಕಿದ್ದೆ, ಯಾವುದ್ಯಾವ್ದು ದೊಡ್ಡದಾಗಿ ಬಂದಿದೆ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟಿದ್ದೆ. ಅಲ್ಲಲ್ಲಲ್ಲಿ ಉಳ್ಕೊಂಡಿರೋದು ಮಾತ್ರ ಇಲ್ಲಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ಅಲ್ಲಲ್ಲಿ ಇದ್ರೂ ತೊಗೊಂಡ್ರೆ ಒಂದೆರಡು ಕಟ್ಟಾಗೋಷ್ಟು ಬಂತು ನನಗೆ. ಇದು ಏನಂದರೆ ರಾಜಗಿರ ಸೊಪ್ಪು. ಬೇರೆ ಕಡೆ ಎಲ್ಲ ಅರವೆ ಸೊಪ್ಪು, ಆ ಸೊಪ್ಪು ಈ ಸೊಪ್ಪು ಅಂತಾರೆ, ಅಂದರೆ ಡಿಫ್ರೆಂಟು ನೇಮ್ಸ್ ಇದೆ. ಬಟ್ ನಾವು ಇದನ್ನು ರಾಜಗಿರ ಸೊಪ್ಪು ಅಂತಲೇ ಹೇಳ್ತೀವಿ. ನಾನಿಲ್ಲಿ ಗ್ರೀನ್ ಬೀಜಗಳು ಹಾಕಿದ್ದೆ, ಗ್ರೀನ್ ಕಲರಲ್ಲಿ ಬರುವಂಥ ಪ್ಲಾಂಟ್ಸ್ ಬೀಜಗಳು ಹಾಕಿದ್ದೆ. ರೆಡ್ ಕಲರ್ ಏನಿದೆ ಅದು ಕಂಪೋಸ್ಟಲ್ಲಿ ಸೇರಿಕೊಂಡು ತನ್ನ ತಾನೇ ಬಂದಿದೆ. ಸೊ ಇಷ್ಟು ಬಂದಿದೆ ಇವತ್ತಿಂದು ಹಾರ್ವೆಸ್ಟ್ಗೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಬೇರು ಸಮೇತ ತೆಗೆದಿದ್ದೆ. ಇದು ನೆಕ್ಸ್ಟ್ ಹಾರ್ವೆಸ್ಟಿಗೆ, ಅಂದರೆ ಒಂದು two to three days after ನಾನಿದು harvest ಮಾಡಿದ್ದು. ಚೆನ್ನಾಗಿ ಮಳೆ ಬಂತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬಂದ್ಕೊಂಬಿಟ್ಟಿದೆ, ಚೆನ್ನಾಗಿ ಬೆಳ್ಕೊಂಬಿಟ್ಟಿತ್ತು. ಸೊ ಹಾರ್ವೆಸ್ಟ್ ಮಾಡಿ ಆದಮೇಲೆ ಒಂದು ವೀಡಿಯೋ ತೊಗೊಳ್ಳೋಣ ಅಂತ ಈ ಥರ. ಇದು ಸಬ್ಸಿಗೆ ಸೊಪ್ಪು. ಇದು ನಾನು ಬೀಜ ಹಾಕಿರಲಿಲ್ಲ, ಹಾಗೆ ಸ್ವಲ್ಪ ಅದಾಗೆ ಬೀಜ ಬಂದಿತ್ತು. ಸರಿ ಪರವಾಗಿಲ್ಲ ಅಂತ ಹಾರ್ವೆಸ್ಟ್ ಮಾಡಿ ಆಯಿತು. ಸೊ ಇನ್ನೇನು ಸಾಯಂಕಾಲ ಆಯಿತು, ಎಲ್ಲ ಮುಗೀತು. ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಈವ್ನಿಂಗಲ್ಲಿ ಸ್ವಲ್ಪ ಏನಾದರೂ ಕೆಲಸಗಳು ಮಾಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡು ಗ್ರೌಂಡ್ ಕರ್ಕೊಂಡೋಗಿ ಅವಳನ್ನ ಆಟ ಆಡಿಸಿ ಅವಳಿಗೆ ಊಟ ಮಾಡಿಸಿ ಮಲಗೋದ್ರಲ್ಲೇ ನಮ್ಮ ದಿನ ಮುಗ್ದೋಗುತ್ತೆ. ಹಾಗೆ ಇವತ್ತು ಸ್ವಲ್ಪ ಔಟ್ಸೈಡ್ ಹೋಗೋದಿತ್ತು, ಹೋಗೋಕ್ಕಾಗಲಿಲ್ಲ because of rain ಅಂತಲೇ ಹೇಳ್ಬೋದು. ಪಾಪುನ ಇಟ್ಕೊಂಡು ಹೋಗ್ಲಿಕ್ಕಾಗಿಲ್ಲ, ನೆನೆಸ್ಕೊಂಡು ಮತ್ತೆ ಜ್ವರ ಎಲ್ಲ ಬರ್ಸ್ಕೊಳ್ಳೋದು ಏನಕ್ಕೆ ಅಂತ ಮನೇಲೇ ಇದ್ಕೊಂಡು ಸ್ವಲ್ಪ ಹೆಲ್ದಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಪಾಲಕ್ ಸೊಪ್ಪಿಂದು ಪಲ್ಯ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ರೊಟ್ಟಿಗೆ ಚೆನ್ನಾಗಾಗುತ್ತೆ ಕಾಂಬಿನೇಷನ್ ಅಂತ. ರೊಟ್ಟಿ ತುಂಬಾ ಇಷ್ಟಪಡ್ತಾರೆ ಹಸ್ಬೆಂಡು. ಸೊ ನನಗೂ ಅವರು ಪಾಪನ ಇಟ್ಕೊಂಡ್ರೆ ನನಗೂ ಮಾಡಲಿಕ್ಕಾಗುತ್ತೆ ಅಂತ ಮಾಡ್ಕೊಂಡಿದ್ದೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.